ಹರೇ ಶ್ರೀನಿವಾಸ. ಗೊಲ್ಲತಿಯಾರೆಲ್ಲ ಕೂಡಿ ಎನ್ನ ಮೇಲೆ ಇಲ್ಲದ ಸುದ್ದಿ ಪುಟ್ಟಿಸಿ, ಗೊಲ್ಲತಿಯಾರೆಲ್ಲ ಕೂಡಿ ಎನ್ನ ಮೇಲೆ ಇಲ್ಲದ ಸುದ್ದಿ ಪುಟ್ಟಿಸಿ, ಕಳ್ಳನೆಂದು ದೂರುತ್ತಾರೆ ಗೋಪಿಯನ್ನ ಕೊಲ್ಲಬೇಕೆಂಬ ಬಗೆಯೇ, ಕಳ್ಳನೆಂದು ದೂರುತ್ತಾರೆ ಗೋಪಿಯನ್ನ ಕೊಲ್ಲಬೇಕೆಂಬ ಬಗೆಯೇ, ಗೊಲ್ಲತಿಯಾರೆಲ್ಲ ಕೂಡಿ ಎನ್ನ ಮೇಲೆ ಇಲ್ಲದ ಸುದ್ದಿ ಪುಟ್ಟಿಸಿ. ಹರವಿಯ ಹಾಲು ಕುಡಿಯಲು ಎನ್ನ ಹೊಟ್ಟೆ ಕೆರೆಯೇನೇ ಹೇಳಮ್ಮಯ್ಯ, ಅರವಿಯ ಹಾಲು ಕುಡಿಯಲು ಎನ್ನ ಹೊಟ್ಟೆ ಕೆರೆಯೇನೇ ಹೇಳಮ್ಮಯ್ಯ, ಕರೆದು ಅಣ್ಣನ ಕೇಳಮ್ಮ ಉಂಟಾದರೆ ಒರಳಿಗೆ ಕಟ್ಟಮ್ಮಯ್ಯ, ಕರೆದು ಅಣ್ಣನ ಕೇಳಮ್ಮ ಉಂಟಾದರೆ ಒರಳಿಗೆ ಕಟ್ಟಮ್ಮಯ್ಯ, ಗೊಲ್ಲತಿಯಾರೆಲ್ಲ ಕೂಡಿ ಎನ್ನ ಮೇಲೆ ಇಲ್ಲದ ಸುದ್ದಿ ಪುಟ್ಟಿಸಿ, ಗೊಲ್ಲತಿಯಾರೆಲ್ಲ ಕೂಡಿ ಎನ್ನ ಮೇಲೆ ಇಲ್ಲದ ಸುದ್ದಿ ಪುಟ್ಟಿಸಿ. ಮೀಸಲು ಬೆಣ್ಣೆಯನ್ನು ಮೆಲುವುದು ಎನಗೆ ದೋಷವಲ್ಲವೇ ನಮ್ಮಯ್ಯ, ಮೀಸಲು ಬೆಣ್ಣೆಯನ್ನು ಮೆಲುವುದು ಎನಗೆ ದೋಷವಲ್ಲವೇ ನಮ್ಮಯ್ಯ, ಆಸೆ ಮಾಡಿದರೆ ದೇವರು ಕಣ್ಣ ಮೋಸದಿ ಕುಕ್ಕುವ ನಮ್ಮಯ್ಯ, ಆಸೆ ಮಾಡಿದರೆ ದೇವರು ಕಣ್ಣ ಮೋಸದಿ ಕುಕ್ಕುವ ನಮ್ಮಯ್ಯ, ಗೊಲ್ಲತಿಯಾರೆಲ್ಲ ಕೂಡಿ ಎನ್ನ ಮೇಲೆ ಇಲ್ಲದ ಸುದ್ದಿ ಪುಟ್ಟಿಸಿ, ಗೊಲ್ಲತಿಯಾರೆಲ್ಲ ಕೂಡಿ ಎನ್ನ ಮೇಲೆ ಇಲ್ಲದ ಸುದ್ದಿ ಪುಟ್ಟಿಸಿ. ಅಟ್ಟವನೇರಿ ಹಿಡಿಯುವುದು ಅದು ಎನಗೆ ಕಷ್ಟವಲ್ಲವೇ ಹೇಳಮ್ಮಯ್ಯ, ಅಟ್ಟವನೇರಿ ಹಿಡಿಯುವುದು ಅದು ಎನಗೆ ಕಷ್ಟವಲ್ಲವೇ ಹೇಳಮ್ಮಯ್ಯ, ನೀ ಕೊಟ್ಟ ಹಾಲು ಕುಡಿಯಲರದೆ ನಾನು ಬಟ್ಟಲೊಳಗಿಟ್ಟು ಪೋದೇನೆ, ನೀ ಕೊಟ್ಟ ಹಾಲು ಕುಡಿಯಲರದೆ ನಾನು ಬಟ್ಟಲೊಳಗಿಟ್ಟು ಹೋದೇನೆ, ಗೊಲ್ಲತಿಯಾರೆಲ್ಲ ಕೂಡಿ ಎನ್ನ ಮೇಲೆ ಇಲ್ಲದ ಸುದ್ದಿ ಪುಟ್ಟಿಸಿ, ಗೊಲ್ಲತಿಯಾರೆಲ್ಲ ಕೂಡಿ ಎನ್ನ ಮೇಲೆ ಇಲ್ಲದ ಸುದ್ದಿ ಪುಟ್ಟಿಸಿ.
ಪುಂಡುತನವ ಮಾಡಲು ನಾನು ದೊಡ್ಡ ಗಂಡಸೇನೆ ಹೇಳಮ್ಮಯ್ಯ. ಪುಂಡುತನವ ಮಾಡಲು ನಾನು ದೊಡ್ಡ ಗಂಡಸೇನೆ ಹೇಳಮ್ಮಯ್ಯ. ಎನ್ನ ಕಂಡವರು ದೂರುತ್ತಾರೆ ಗೋಪಮ್ಮ, ನಾನಿನ್ನ ಕಂದನಲ್ಲವೇನೇ ಅಮ್ಮಯ್ಯ. ಎನ್ನ ಕಂಡವರು ದೂರುತ್ತಾರೆ ಗೋಪಮ್ಮ, ನಾನಿನ್ನ ಕಂದನಲ್ಲವೇನೇ ಅಮ್ಮಯ್ಯ. ಗೊಲ್ಲತಿಯಾರೆಲ್ಲ ಕೂಡಿ ಎನ್ನ ಮೇಲೆ ಇಲ್ಲದ ಸುದ್ದಿ ಪುಟ್ಟಿಸಿ. ಗೊಲ್ಲತಿಯಾರೆಲ್ಲ ಕೂಡಿ ಎನ್ನ ಮೇಲೆ ಇಲ್ಲದ ಸುದ್ದಿ ಪುಟ್ಟಿಸಿ. ಉಂಗುರದ ಕರದಿಂದ ಗೋಪೆಮ್ಮ ತನ್ನ ಶೃಂಗಾರದ ಮಗನೆತ್ತಿ. ಉಂಗುರದ ಕರದಿಂದ ಗೋಪೆಮ್ಮ ತನ್ನ ಶೃಂಗಾರದ ಮಗನೆತ್ತಿ. ರಂಗವಿಠಲನ ಪಾಡಿ, ರಂಗನ ಪಾಡಿ, ವಿಠಲನ ಪಾಡಿ, ರಂಗವಿಠಲನ ಪಾಡಿ ಉಡುಪಿನ ಉತ್ತುಂಗ ಕೃಷ್ಣನ ತೂಗಿದಳು. ರಂಗವಿಠಲನ ಪಾಡಿ ಉಡುಪಿನ ಉತ್ತುಂಗ ಕೃಷ್ಣನ ತೂಗಿದಳು. ಗೊಲ್ಲತಿಯಾರೆಲ್ಲ ಕೂಡಿ ಎನ್ನ ಮೇಲೆ ಇಲ್ಲದ ಸುದ್ದಿ ಪುಟ್ಟಿಸಿ. ಕಳ್ಳನೆಂದು ದೂರುತ್ತಾರೆ ಗೋಪಿಯನ್ನ ಕೊಲ್ಲಬೇಕೆಂಬ ಬಗೆಯೇ. ಗೊಲ್ಲತಿಯಾರೆಲ್ಲ ಕೂಡಿ ಎನ್ನ ಮೇಲೆ ಇಲ್ಲದ ಸುದ್ದಿ ಪುಟ್ಟಿಸಿ. ಗೊಲ್ಲತಿಯಾರೆಲ್ಲ ಕೂಡಿ ಎನ್ನ ಮೇಲೆ ಇಲ್ಲದ ಸುದ್ದಿ ಪುಟ್ಟಿಸಿ. ಧನ್ಯವಾದಗಳು.